ನಮಸ್ತೆ, PranavaSimha Farms ಮೇಲಿನ ಮತ್ತೊಂದು ವಿಡಿಯೋಗೆ ಸ್ವಾಗತ. ನೀವು ನನ್ನ ಜಮೀನಿನ ಮೇಲಿರೋ ವೀಡಿಯೋಗಳನ್ನ ನೋಡಿದರೆ, ನಾನು ಆ ಕಡೆ ಪಾರ್ಟ್ ಆಫ್ the ಜಮೀನು ಎಲ್ಲಿ ಗಿಡಗಳನ್ನ ನೆಟ್ಟಿದ್ದೀನೋ ಅಲ್ಲಿ ಡ್ರಿಪ್ ಇರಿಗೇಷನ್ ಪೈಪ್ ಇದೆ, ಡ್ರಿಪ್ ಪೈಪ್. ಸೊ ಆ ಡ್ರಿಪ್ ಪೈಪಲ್ಲಿ ನನಗೆ ಅದು ಇನ್ಲೈನ್ ಡ್ರಿಪ್ ಪೈಪು, ಎರಡು ಪ್ರಾಕ್ಟಿಕಲ್ ಚಾಲೆಂಜಸ್ ಫೇಸ್ ಮಾಡಿದೆ ನಾನು. ಮೊದಲನೇ ಚಾಲೆಂಜು, ನಾನು ಬಾಳೆ ಬೆಳೆದಂಗೆ ಬೆಳೆದಂಗೆ ಡ್ರಿಪ್ ಪೈಪ್ನ ಟ್ರೆಂಚಿಗೆ ತೊಗೊಂಬಂದಿದ್ದೆ. ಇಲ್ಲಿ ಟ್ರೆಂಚ್ ಇದೆ ನೋಡಿ, ಇಲ್ಲಿ ಟ್ರೆಂಚಿಗೆ ತೊಗೊಂಬಂದಿದ್ದೆ. ಆಗೇನಾಯಿತು ಅಂದರೆ, ಪೈಪ್ ಇಲ್ಲಿರೋದ್ರಿಂದ ನಾನು ಬೆಡ್ ಮೇಲೆ ಯಾವುದು ಹೊಸ ಇಂಟರ್ಕ್ರಾಪ್ ಮಾಡೋಕ್ಕಾಗಲ್ಲ. ಏನಕ್ಕಂದರೆ ಇವಾಗ ಮೆಣಸಿನ್ಕಾಯಿ ಸಸಿನೇ ನಾನು ಚಿಕ್ಕದು ನೆಟ್ಟೆ ಅಂದರೆ ಎಲ್ಲಿ ಅದಕ್ಕೆ ನೀರು ಬೇಡವಾ? ಸೊ ಇಂಟರ್ಕ್ರಾಪ್ ನೆಡೋಕ್ಕಾಗ್ತಿರ್ಲಿಲ್ಲ. ಬಾಳೆಗೆ ಸೂಪರ್, ಏನಕ್ಕಂದರೆ ಬೇರಲ್ಲಿ ಬಂದಿರುತ್ತೆ, ಕರೆಕ್ಟಾಗಿ ವರ್ಕ್ ಆಯಿತು. ಬಟ್ ಇಂಟರ್ಕ್ರಾಪ್ಸ್ ಹೆಂಗೆ ಮಾಡಲಿ? ಎರಡನೇದು, ನಾನು ಇಲ್ಲಿ ಪೈಪ್ ಹಾಕಿದ್ದೀನಿ, ಡ್ರಿಪ್ ಪೈಪು ಇಲ್ಲಿ ಹಾಕಿದ್ದೆ ಅಂತ ಇಟ್ಕೊಳ್ಳಿ, ಆ ಕಡೆ ಇಲ್ಲಿ ಹಾಕಿದ್ದೀನಿ. ಇದ್ರ ಮೇಲೆ ನಾನು ಆರ್ಗ್ಯಾನಿಕ್ ಮ್ಯಾಟರ್ ಅಂದರೆ ಇವಾಗ ಗ್ಲಿರಿಸೀಡಿಯಾ ಎಲ್ಲಿ ನಾನು ಮುರಿದು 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 ಇಲ್ಲಿ ಹಾಕ್ತಿದ್ದೆ, ಕಳೆಗಳು ಬೆಳೀತಿತ್ತು. ಸೊ ಪೈಪು ಹೂತ್ಕೊಂಡ್ಬಿಡ್ತು ಕಂಪ್ಲೀಟಾಗಿ. ಈಗ ಹೂತ್ಕೊಂಡಿರೋ ಪೈಪಲ್ಲಿ ನೀರು ಬರ್ತಿದ್ಯಾ, ಪೈಪಲ್ಲಿ ಏನಾದರೂ ಮಣ್ಣು ಬ್ಲಾಕ್ ಆಗಿದೆಯಾ, ಹೇಗೆ ಮೇಂಟೆನೆನ್ಸ್ ತುಂಬಾ ಕಷ್ಟ. ಸೊ ಅದಕ್ಕೆ ನಾನೇನು ಯೋಚನೆ ಮಾಡಿದೆ, ಸ್ಪ್ರಿಂಕ್ಲರ್ ಮಾಡಿಸೋಣ, ಈ ಕಡೆಗೆ ಎಕ್ಸ್ಪೆರಿಮೆಂಟ್ ಮಾಡೋಣ ಅಂತ ಸ್ಪ್ರಿಂಕ್ಲರ್ ಮಾಡಿಸೋಣ ಅಂತ ಅಂದ್ಕೊಂಡೆ. ಸೊ ಸ್ಪ್ರಿಂಕ್ಲರಲ್ಲೂ ತುಂಬ ಥರ ಬರುತ್ತಲ್ಲ, ರೈನ್ ಜೆಟ್ ಥರ ಬರುತ್ತೆ, ಮೈಕ್ರೋ ಸ್ಪ್ರಿಂಕ್ಲರ್ ಬರುತ್ತೆ, ಮಿನಿ ಸ್ಪ್ರಿಂಕ್ಲರ್ ಬರುತ್ತೆ. ನಾನು ಆದಷ್ಟು ಹತ್ತಿರಕ್ಕೆ ಬರೋವಂಥ, ನಿಧಾನಕ್ಕೆ ಮಣ್ಣು ಗಡಸ್ ಹಾಕದೇ ಇರೋವಂಥ ಸ್ಪ್ರಿಂಕ್ಲರ್ ಮಾಡಿಸೋಣ ಅಂತ ಹೀಗೆ ಇದು ಮೈಕ್ರೋ ಸ್ಪ್ರಿಂಕ್ಲರ್ ಇದನ್ನು ಹಾಕ್ಸಿದ್ದೀನಿ ನೋಡಿ. ಏನು ಮಾಡಿಸಿದ್ದೀನಿ ಅಂದರೆ, ನಾನು ಇದು 13 ಅಡಿ 13.5 ಅಡಿ ಅಂದರೆ ಈ ಟ್ರೆಂಚಲ್ಲಿ ಒಂದು ಪೈಪ್ ಹೋಗಿದೆ ಅಂದರೆ ನೆಕ್ಸ್ಟ್ ಟ್ರೆಂಚ್ 4.5 ಅಡಿ, ಅದರ ನೆಕ್ಸ್ಟ್ ಟ್ರೆಂಚು 9 ಅಡಿ, ಮೂರನೇ ಟ್ರೆಂಚು 13 ಅಡಿಗೆ. ಸೊ 3 ಟ್ರೆಂಚಿಗೆ ಒಂದಂಗೆ ಕಂಬಗಳನ್ನ ನೆಡೆಸ್ಬಿಟ್ಟಿದ್ದೀನಿ. ಹೀಗೆ ಮರಗಳನ್ನ ಅಷ್ಟಷ್ಟು ದೂರಕ್ಕೆ ಒಂದು ನೆಡ್ಸ್ಕೊಂಡು ಹೊರಟೋಗಿದ್ದೀನಿ. ಆ ಮರಕ್ಕಿಂತ ಮರಕ್ಕೆ ಹೀಗೆ ಪೈಪು, ಬಟ್ಟೆ ಒಣಗಾಕ್ತಾರಲ್ಲ ಅದಕ್ಕಿಂತ ಚಿಕ್ಕದಾಗಿರೋ ಪೈಪು ಕಟ್ಟಿದ್ದೀನಿ. ಕಟ್ಟಿಬಿಟ್ಟು ಇದು 20 mm lateral pipe, 20 mm lateral pipe ನಂದು ಟ್ರೆಂಚ್ ಒಳಗಡೆ ಬಂದಿದೆ. ಹೀಗೆ ಅಲ್ಲಿ ಮೇನ್ ಪೈಪ್ ಇದೆ ನಂದು, ಮೇನ್ ಪೈಪಿಂದ ಲ್ಯಾಟ್ರಲ್ 20 mm ಲ್ಯಾಟ್ರಲ್ ಬಂದಿದೆ. ಅಲ್ಲಿಂದ ಈ ಸೆಟಪ್, ಇದು ಆಫ್ ಆಗಿದೆ ನೋಡಿ, ಈ ಸೆಟಪ್ ಇಲ್ಲಿ ಮೈಕ್ರೋ ಇದಿದೆಯಲ್ಲ, ಮೈಕ್ರೋ ಸ್ಪ್ರಿಂಕ್ಲರ್ದು ಇದು ಹೋಲ್ ಮಾಡಿ ಅಟ್ಯಾಚ್ ಮಾಡಿ ಈ ಪೈಪಿಗೆ ಇಷ್ಟು ಹಿಂಗೆ ಸಿಕ್ಸಿದ್ದೀನಿ, ಓಕೆನಾ. ಸೊ 13 ಅಡಿ 13.5 ಅಡಿಗೆ ಒಂದು.
ಈಗ ವಾಲ್ಗಳು ಅಷ್ಟು ಸರಿಗೆ ಮಾಡಿಲ್ಲ, ಬಟ್ ನೀಟಾಗಿ ಬರ್ತಿದೆ. ಬಟ್ ಕರೆಕ್ಟಾಗಿ ಬಂತು ಅಂದರೆ ನಾವು ನೋಡಿದ ಪ್ರಕಾರ ಟೆಸ್ಟ್ ರನ್ನಲ್ಲಿ ನೀಟಾಗಿ ಒಂದು ದಿಕ್ಕಿಗೆ 6 ಅಡಿಯಿಂದ 7 ಅಡಿ ಚೆನ್ನಾಗಿ ಹೊಡೆಯುತ್ತೆ. ಇದೆಲ್ಲ ಕ್ಲೀನ್ ಮಾಡಬೇಕು, ಬಟ್ ಕ್ಲೀನ್ ಮಾಡಿದ್ರೆ ನೀಟಾಗಿ 6 ಅಡಿಯಿಂದ 7 ಅಡಿ ಹೊಡೆಯುತ್ತೆ. ಇವಾಗ ನೋಡಿ, ಏಳಲ್ಲ, 7ರಿಂದ 8ಕ್ಕೆ ಹೊಡೆಯುತ್ತೆ ಆ್ಯಕ್ಚುಲಿ, ನೀಟಾಗಿ ಕವರ್ ಆಗ್ತಿದೆ. ಸೊ ಇದು ಎಕ್ಸ್ಪೆರಿಮೆಂಟ್ ಮಾಡ್ತಿದ್ದೀನಿ, ಇನ್ನೂ ಈ ಕಡೆ ಎಲ್ಲ ಹಾಕಬೇಕು. ನನಗೆ ಒಂದು ಎಕರೆಗೆ ಒಂದು 22,000 ಖರ್ಚಾಗ್ಬೋದು ಇದು ಮಾಡೋಕ್ಕೆ, ಇನ್ಕ್ಲೂಡಿಂಗ್ ಲೇಬರ್ ಎಲ್ಲ. ಇಲ್ಲಿ ನೋಡಿ, ಇಲ್ಲಿ ನೀಟಾಗಿ ಇದು ಬರ್ತಿದೆ. ಓಕೆ, ಸೊ ನನ್ನ ಪ್ರಕಾರ ವರ್ಕ್ ಆಗಬೇಕು. ಇನ್ನೊಂದು ಅಡ್ವಾಂಟೇಜ್ ಏನಂದರೆ, ನಾನು ಜೀವಾಮೃತ ಕಳಿಸೋದಾಗಲಿ, ಹುಳಿ ಮಜ್ಜಿಗೆ ಕಳಿಸೋದಾಗಲಿ, ಅಥವಾ ನೀಮಾಸ್ತ್ರ ಮಾಡೋದಾಗಲಿ, ಚಿಕ್ಕ ಚಿಕ್ಕ ಗಿಡಗಳಿಗೆ ಸ್ಪ್ರೇ ಮಾಡಿಸೋದೇ ಬೇಕಿಲ್ಲ. ನಾನು ವೆಂಚುರಿ ಮೂಲಕ ಕಳಿಸ್ಬಿಟ್ರೆ ನೀಟಾಗಿ ಇದರಲ್ಲೇ ಸ್ಪ್ರೇ ಆಗೋಗುತ್ತೆ, ಚಿಕ್ಕ ಚಿಕ್ಕ ಗಿಡ ಎಸ್ಪೆಷಲಿ ಇದ್ದಾಗ. ಮತ್ತು ಕಟ್ಕೊಳ್ಳೋದು, ಏನೋ ಯಾವುದಾದ್ರೂ ಕಟ್ಕೊಳ್ಳೋದಂದ್ರೂ ನೀಟಾಗಿ ಗೊತ್ತಾಗೋಗುತ್ತೆ. ಕಟ್ಕೊಂಡ್ರೆ ನೀರು ಬರಲಿಲ್ಲ ಅಂದರೆ ಈಸಿ, ತೆಗೆದುಬಿಟ್ಟು ಕ್ಲೀನ್ ಮಾಡಿಸ್ಕೊಂಬಿಡ್ಬೋದು. ಅದೇ ನಮ್ದು ಇನ್ಲೈನ್ ಡ್ರಿಪ್ ಅಂದರೆ ಎಲ್ಲಾದರೂ ಕಟ್ಕೊಂಡಿದ್ರೆ ಹೋಲು ಗೊತ್ತೇ ಆಗಲ್ಲ. ನಂಗೆ ಹಾಗೆ 2 ಅಡಿಕೆ ಹೋಗೇ ಬಿಡ್ತು, 2-3 ಅಡಿಕೆ ಹೋಗ್ಬಿಟ್ಟಿದೆ. ಸೊ ಅದರಿಂದ ನನಗೆ ಈ ಸೆಟಪ್ ಇಷ್ಟ ಆಯಿತು. ನಾನು ಫುಲ್ ಎಕರೆಗೆ ಮಾಡಿದ್ಮೇಲೆ ಅಪ್ಡೇಟ್ ಕೊಡ್ತೀನಿ ಹೇಗೆ ವರ್ಕ್ ಆಗ್ತಿದೆ ಏನು ಅಂತ. ಸದ್ಯಕ್ಕೆ ಈ ವಿಡಿಯೋ ಇಲ್ಲಿಗೆ ಎಂಡ್ ಆಗುತ್ತೆ. ನೋಡಿದ್ದಕ್ಕೆ ಧನ್ಯವಾದಗಳು.